ನಮಸ್ಕಾರ ಸ್ನೇಹಿತರೆ, ಪ್ರಭು ಶ್ರೀರಾಮ ಮಾಂಸಾಹಾರಿಯಾಗಿದ್ರು ಅನ್ನೋ ವಿಚಾರ ಭಾರಿ ಚರ್ಚೆಯಾಗ್ತಾ ಇದೆ. NCP ನಾಯಕನ ಹೇಳಿಕೆ, ಈ ಶರದ್ ಪವಾರ್ರ ಪಾರ್ಟಿ ಅದರ ಒಬ್ಬ ಲೀಡರ್ನ ಹೇಳಿಕೆ ಹಾಗೂ ಅನ್ನಪೂರಣಿ ಅನ್ನೋ ಮೂವಿ ಈಗ ವಿವಾದಕ್ಕೀಡಾಗಿವೆ. ಹಾಗಿದ್ರೆ ಈ ವಿವಾದ ಏನು? ಶ್ರೀರಾಮ ಮಾಂಸ ತಿಂತಾ ಇದ್ರ? Valmiki Ramayana ದಲ್ಲಿ ಈ ಬಗ್ಗೆ ಏನು ಹೇಳಲಾಗಿದೆ? ಮಾಂಸಾಹಾರ ಕೆಟ್ಟದ? ಹಿಂದೂ ಧರ್ಮದಲ್ಲಿ ಮಾಂಸಾಹಾರದ ಬಗ್ಗೆ ಏನೆಲ್ಲ ನಂಬಿಕೆ ಇದೆ? ಇದೆಲ್ಲವನ್ನ ಈ ವರದಿಯಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಈಗ ಬನ್ನಿ ಸ್ನೇಹಿತರೆ, ವಾಲ್ಮೀಕಿ ತಮ್ಮ ರಾಮಾಯಣದಲ್ಲಿ ಮಾಂಸ ಸೇವನೆ ಬಗ್ಗೆ ಉಲ್ಲೇಖ ಮಾಡಿದಾರ? ಮಾಡಿದರೆ ಯಾವ ರೀತಿ ಮಾಡಿದ್ದಾರೆ? ಎಲ್ಲಿ ಈ ಬಗ್ಗೆ ಮೆನ್ಷನ್ ಮಾಡಲಾಗಿದೆ? ನಿಜವಾಗ್ಲೂ ರಾಮ ವನವಾಸದ ಟೈಮ್ನಲ್ಲಿ ಮಾಂಸ ಸೇವನೆಯನ್ನ ಮಾಡಿದ್ರ ಅನ್ನೋದನ್ನ ನೋಡ್ತಾ ಹೋಗೋಣ. ರಾಮ ಮಾಂಸಾಹಾರಿನ ಅಲ್ವಾ ಅಂತ ಹಿಂದೂ ಧರ್ಮ ಏನು ಹೇಳುತ್ತೆ ಸ್ನೇಹಿತರೆ? ಮೊದಲು ನಾವು ಕ್ಲಿಯರ್ ಮಾಡಿಕೊಳ್ಳಬೇಕಾದ ವಿಚಾರ ಅಂದರೆ, ಹಿಂದೂ ಧರ್ಮದಲ್ಲಿ ಮಾಂಸಾಹಾರ ನಿಷಿದ್ಧ ಅಲ್ಲ. ಹಿಂದೂಗಳು ಮಾಂಸ ತಿನ್ನಬಾರದು, ಕೇವಲ ಸಸ್ಯಾಹಾರ ಸೇವನೆ ಮಾಡಬೇಕು ಅಂತ ಎಲ್ಲೂ ಹೇಳಿಲ್ಲ, ಯಾರೂ ಹೇಳಿಲ್ಲ. ಜೊತೆಗೆ ರಾಮ ನೋಡೋಕ್ ಹೋದ್ರೆ ಅವರೊಬ್ಬ Kshatriya ರಾಜ, ಯುದ್ಧಗಳನ್ನ ಮಾಡಿ ರಾಜ್ಯವನ್ನ ಕಾಪಾಡ್ತಾ ರಾಜ್ಯಭಾರ ಮಾಡ್ತಾ ಇದ್ದ ಒಬ್ಬ Kshatriya ರಾಜ. ಕ್ಷತ್ರಿಯರು ಮಾಂಸವನ್ನ ಸೇವನೆ ಮಾಡ್ತಾ ಇದ್ರು. ಹಿಂದೂ ಧರ್ಮದಲ್ಲಿ ಕೇವಲ ದನದ ಮಾಂಸದ ಸೇವನೆಗೆ ಸಂಬಂಧಪಟ್ಟಂತೆ ಮಾತ್ರ ಸೆಂಟಿಮೆಂಟ್ಸ್ ಇವೆ. ಈ ಗೋವು ದೇವರು ಅಂತ ನೋಡೋದ್ರಿಂದ, ಗೋವಿನಲ್ಲಿ ಮುಕ್ಕೋಟಿ ದೇವತೆಗಳಿದ್ದಾರೆ ಅನ್ನೋ ನಂಬಿಕೆಗಳಿರೋದ್ರಿಂದ ಅದು ಬೇರೆ ವಿಚಾರ. ಅದನ್ನು ಬಿಟ್ಟರೆ ಬೇರೆ ಮಾಂಸದ ಸೇವನೆಗೆ ಹಿಂದೂ ಧರ್ಮದಲ್ಲಿ ಯಾವುದೇ ಬ್ಯಾನ್ ಇಲ್ಲ. ಅದಾದ್ಮೇಲೆ ಹಿಂದೂ ಧರ್ಮದಲ್ಲಿ ಜಾತಿಗಳನ್ನು ಮಾಡಿಕೊಂಡು ಜಾತಿಗಳಲ್ಲೂ ಕೂಡ ಮೇಲು ಕೀಳು, ಮಾಂಸ ತಿನ್ನೋರು ತಿಂದೇ ಇರೋರು, ಅದೆಲ್ಲ ಆಮೇಲೆ ಬಂದಿರುವಂಥ ವಿಚಾರಗಳು. ಅದನ್ನು ಆಮೇಲೆ ಮಾಡಿಕೊಂಡು ಅದಕ್ಕೆ ಕೆಲವೊಂದಷ್ಟು ಕಟ್ಟುಪಾಡುಗಳನ್ನು ಹಾಕೊಂಡಿರೋದು ಜನ. ಅದು ಬಿಟ್ಟರೆ ಸನಾತನ ಸಂಸ್ಕೃತಿಯಲ್ಲಿ ಮಾಂಸಾಹಾರ ಬ್ಯಾನ್, ತಿನ್ನಬಾರದು ಅಂತ ಎಲ್ಲೂ ಹೇಳಿಲ್ಲ. ಸೊ ಇಲ್ಲಿ ಒಂದು ಅಂಶ ಅಂತೂ ಕ್ಲಿಯರ್ ಆಗುತ್ತೆ. ಒಂದು ವೇಳೆ Kshatriya ರಾಜರಾಗಿದ್ದ ರಾಮ ಅವರು ಮಾಂಸ ತಿಂದಿದ್ರೆ, ಅಥವಾ ಬರೀ ಸಸ್ಯಾಹಾರ ತಿಂದಿದ್ರೆ, ಅಥವಾ ಸಸ್ಯಾಹಾರ ಮಾಂಸಾಹಾರ ಎರಡನ್ನೂ ತಿಂದಿದ್ರೆ ಅದರಲ್ಲಿ ದೊಡ್ಡ ವಿವಾದ ಯಾವುದು ಕಾಣಿಸಲ್ಲ. ಓಕೆ, ಇದೆಲ್ಲ ವಿಶ್ಲೇಷಣೆ ಆಯಿತು. ಆದರೆ ಈ ಬಗ್ಗೆ ರಾಮಾಯಣದಲ್ಲಿ ಏನು ಹೇಳಲಾಗಿದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ, ಹೇಳಿದಾರಾ ಇಲ್ವಾ ಅಂತ. ಸ್ನೇಹಿತರೆ, ರಾಮಾಯಣದಲ್ಲಿ ಮಾಂಸದ ಬಗ್ಗೆ ಉಲ್ಲೇಖ ಸುಮಾರು ಕಡೆ ಇದೆ ಅಂತ ತುಂಬಾ ವಾದ ಇದೆ. ರಾಮಾಯಣದ Ayodhya Kanda ದ ಚಾಪ್ಟರ್ 20, 26 ಹಾಗೂ 94ರಲ್ಲಿ ಮಾಂಸದ ಬಗ್ಗೆ ಉಲ್ಲೇಖ ಸಿಗುತ್ತೆ.
ರಾಮ ಅವರು 14 ವರ್ಷಗಳ ಕಾಲ ವನವಾಸಕ್ಕೆ ಹೋಗೋ ಮೊದಲು ತಾಯಿಗೆ ತಾನು ವನವಾಸದಲ್ಲಿ ಮಾಂಸವನ್ನು ತಿನ್ನಲ್ಲ ಅಂತ ಹೇಳ್ತಾರೆ. ಹಾಗೂ ವನವಾಸದಲ್ಲಿದ್ದಾಗ Sita ರಾಮ ಅವರಿಗೆ ಜಿಂಕೆಯನ್ನು ಹಿಡಿತರುವಂತೆ ಕೇಳ್ತಾರೆ. ರಾಮ ಬಿಲ್ಲು ಬಾಣದೊಂದಿಗೆ ಜಿಂಕೆಯನ್ನು ಬೆನ್ನಟ್ಟಿ ಹೋಗ್ತಾರೆ ಅಂತ ಹೇಳ್ತಾರೆ. ಸ್ನೇಹಿತರೆ, ಎರಡು ಸಂದರ್ಭಗಳನ್ನು ಪರ ಹಾಗೂ ವಿರೋಧ, ಅಂದರೆ ರಾಮ ಮಾಂಸ ತಿಂತಿದ್ರು ಅಂತ ಅನ್ನೋರು ಅದಕ್ಕೆ ಬೇಕಾದ ರೀತಿಯಲ್ಲಿ ಅರ್ಥೈಸ್ಕೊಂಡ್ರೆ, ರಾಮ ಮಾಂಸಾಹಾರಿ ಅಲ್ಲ ಅಂತ ವಾದ ಮಾಡೋರು ಇನ್ನೊಂದು ರೀತಿಯಲ್ಲಿ ಅದನ್ನು ಅರ್ಥೈಸ್ಕೊಂಡು ಅದನ್ನು ಪ್ರೊಜೆಕ್ಟ್ ಮಾಡ್ತಾರೆ. ನಾವು ಎರಡರ ಬಗ್ಗೆನೂ ನಿಮಗೆ ಹೇಳ್ತಾ ಹೋಗ್ತೀವಿ. ರಾಮ ಮಾಂಸಾಹಾರಿನ ಸಸ್ಯಾಹಾರಿನ? ವನವಾಸಕ್ಕೆ ಹೋಗುವಾಗ ನಾನು ಕಾಡಿನಲ್ಲಿ ಮಾಂಸ ಸೇವನೆ ಮಾಡಲ್ಲ ಅಂತ ರಾಮ ಅವರ ತಾಯಿಗೆ ಹೇಳ್ತಾರೆ ಅನ್ನೋದನ್ನ ಉಲ್ಲೇಖ ಮಾಡಲಾಗಿದೆ. ಸೊ ಇಲ್ಲಿ ಕಾಡಿನಲ್ಲಿ ಮಾಂಸ ತಿನ್ನಲ್ಲ ಅಂತ ಹೇಳಿರೋ ರಾಮ ಮನೇಲಿ ತಿಂತಾ ಇದ್ರು. ವನವಾಸದಲ್ಲಿ ಮಾಂಸಾಹಾರವನ್ನ ತ್ಯಜಿಸ್ತೀನಿ ಅಂತ ಹೇಳಿರಬಹುದು ಅಂತ ಒಂದು ವಾದ. ಇದನ್ನು ಹೇಳೋಕೆ ಕಾರಣ ಏನು ಅಂದರೆ, ರಾಮ ರಾಜ್ಯ ಬಿಟ್ಟು ಸನ್ಯಾಸಿ ರೀತಿ ವನವಾಸಕ್ಕೆ ಹೋಗ್ತಿರ್ತಾರೆ. ನಾರುಮುಡಿ ಹಾಕೊಂಡು ಎಲ್ಲ ಸುಖ ವೈಭೋಗ ರುಚಿಗಳನ್ನು ತ್ಯಜಿಸಿ ಕಾಡಿಗೆ ಹೋಗ್ತಿರ್ತಾರೆ. ಸೊ ಹೀಗಾಗಿ ಕಾಡಲ್ಲಿ ನಾನು ಮಾಂಸ ತಿನ್ನಲ್ಲ ಅಂತ ತಮ್ಮ ತಾಯಿ ಹೇಳ್ತಾರೆ ಅನ್ನೋ ಒಂದು ಡೆಫಿನಿಷನನ್ನು ಆ ಒಂದು ಉಲ್ಲೇಖಕ್ಕೆ ಕೊಡಲಾಗತ್ತೆ. ಹಾಗೆ Sita ಯವರು ರಾಮರಿಗೆ ಜಿಂಕೆಯನ್ನು ಹಿಡಿತರೋಕೆ ಹೇಳ್ತಾರೆ. ರಾಮ ಬಿಲ್ಲು ಬಾಣಗಳೊಂದಿಗೆ ಜಿಂಕೆ ಹಿಡಿಯೋಕೆ ಹೋಗ್ತಾರೆ. Sita ಕೂಡ ಮಾಂಸವನ್ನು ಬಯಸಿರ್ತಾರೆ ಅಂತ ಮತ್ತೊಂದು ರೀತಿ ಹೇಳ್ತಾರೆ. ಇಲ್ಲಾಂದ್ರೆ ಬಿಲ್ಲು ಬಾಣ ಯಾಕೆ ಬೇಕು, ಬಾಣ ಬಿಟ್ಟಾಗ ಬಾಣ ಹೋಗಿ ಚುಚ್ಕೊಳ್ಳುತ್ತೆ ಜಿಂಕೆಗೆ, ಜಿಂಕೆ ಸಾಯುತ್ತೆ ಅಲ್ವಾ, ಈ ರೀತಿ ವಾದವನ್ನು ಮಂಡಿಸಲಾಗುತ್ತೆ. ಸೊ ಇದು ರಾಮ ಮಾಂಸ ಸೇವನೆ ಮಾಡ್ತಾ ಇದ್ರು ಅನ್ನೋರ ವಾದ. ಆದರೆ ಇನ್ನೊಂದು ಕಡೆ ಮತ್ತೊಂದು ರೀತಿಯಲ್ಲಿ ಸಮರ್ಥಿಸಿಕೊಳ್ಳಲಾಗಿದೆ. Valmiki Ramayana ದಲ್ಲಿ ಒಟ್ಟು 537 ಚಾಪ್ಟರ್ಗಳಿವೆ, 24,000ಕ್ಕೂ ಅಧಿಕ ಕಾವ್ಯಗಳಿವೆ. ಇವನ್ನ ಒಟ್ಟು 6 ಕಾಂಡದಲ್ಲಿ ಅಥವಾ ಪುಸ್ತಕಗಳಲ್ಲಿ ಅರೇಂಜ್ ಮಾಡಲಾಗಿದೆ. ಇಷ್ಟರಲ್ಲಿ ಕೇವಲ 2 ಕಡೆ ಮಾಂಸದ ಬಗ್ಗೆ ಉಲ್ಲೇಖ ಇದೆ. 100ಕ್ಕಿಂತ ಅಧಿಕ ಬಾರಿ ಸಸ್ಯಾಹಾರದ ಬಗ್ಗೆ ಮೆನ್ಷನ್ ಮಾಡಲಾಗಿದೆ. Ayodhya Kanda ದ ವಿಚಾರಕ್ಕೆ ಬಂದರೆ ಅದರಲ್ಲಿ 119 ಚಾಪ್ಟರ್ಗಳಿವೆ. ಚಾಪ್ಟರ್ 20 ಶ್ರೀರಾಮರ ತಾಯಿ ಕೌಸಲೆ ಮಗ ವನವಾಸಕ್ಕೆ ತೆರಳುತ್ತಿದ್ದಾನೆ ಅನ್ನೋದ್ರ ಬಗ್ಗೆ, ಅವರಿಗಾದ ದುಃಖದ ಬಗ್ಗೆ ಎಕ್ಸ್ಪ್ಲೇನ್ ಮಾಡುತ್ತೆ. ಅದೇ ಚಾಪ್ಟರ್ 29ರ ಕಾವ್ಯದಲ್ಲಿ ರಾಮ ಅವ್ರ ತಾಯಿಗೆ ನಾನು 14 ವರ್ಷಗಳ ಕಾಲ ಋಷಿಯಂತೆ ಕಾಡಿನಲ್ಲಿ ಮಾಂಸವನ್ನು ತ್ಯಜಿಸಿ ಬೇರೆ ಹಣ್ಣು ಮತ್ತು ಜೇನುತುಪ್ಪದೊಂದಿಗೆ ವಾಸಿಸ್ತೀನಿ ಅಂತ ಹೇಳ್ತಾರೆ. ಅವರು ತಮ್ಮ ತಾಯಿಗೆ ಮಾಂಸ ಸೇವನೆ ಮಾಡಲ್ಲ ಅಂತ ಹೇಳಿದ ತಕ್ಷಣ ಅವರು ಮಾಂಸಾಹಾರಿ ಅಂತ ಹೇಳಕ್ಕಾಗತ್ತಾ? ಯಾಕಂದ್ರೆ ಮಕ್ಕಳು ಮನೆ ಬಿಟ್ಟು ಬೇರೆ ಕಡೆ ಹೋಗಬೇಕಾದ್ರೆ ತಮ್ಮ ಪೋಷಕರಿಗೆ ದಾರಿ ತಪ್ಪಲ್ಲ, ಕೆಟ್ಟ ಚಟ ಮಾಡಲ್ಲ ಅಂತ ಹೇಳ್ತಾರೆ. ಆ ರೀತಿ ಹೇಳಿರೋದಿರ್ಬೋದು ಅಂತ ಇವರು ಸಸ್ಯಾಹಾರಿ ಅಂತ ಹೇಳೋರು ಈ ರೀತಿ ಡೆಫಿನಿಷನ್ ಅನ್ನು ಕೊಟ್ಕೊಂಡು ವಾದ ವಿವಾದಗಳನ್ನ ಮಾಡ್ತಾರೆ. ಏನು Sita ಜಿಂಕೆ ಮಾಂಸವನ್ನ ಬಯಸಿದ್ರು ಅಂತ ಹೇಳ್ತಾರಲ್ಲ, ಈ ಬಗ್ಗೆ ನೋಡೋದಾದ್ರೆ Aranya Kanda ಚಾಪ್ಟರ್ 438ರಲ್ಲಿ Sita ವನವಾಸದ ಟೈಮ್ನಲ್ಲಿ ಬಂಗಾರದ ಜಿಂಕೆಯನ್ನ ನೋಡ್ತಾರೆ. ಆಗ ರಾಮರಿಗೆ ಆ ಜಿಂಕೆಯನ್ನ ಬೇಕು ಅಂತ ಕೇಳ್ತಾರೆ. ಆದ್ರೆ ಮುಂದಿನ 8 ಕಾವ್ಯಗಳಲ್ಲಿ Sita ಹೇಗೆ ಆ ಜಿಂಕೆಯನ್ನ ಅಯೋಧ್ಯೆಗೆ ತಗೊಂಡು ಹೋಗಬೇಕು, ಅದರ ಜೊತೆ ಹೇಗೆ ಆಟ ಆಡಬೇಕು ಅಂತ ಹೇಳ್ತಾರೆ. ಒಂದು ವೇಳೆ ಜಿಂಕೆ ಸತ್ತು ಹೋದರೆ ಆಗ ಅದರ ಚರ್ಮವನ್ನು ಆಸನವಾಗಿ ಬಳಸಿಕೊಳ್ಳಬಹುದು ಅಂತ ಹೇಳ್ತಾರೆ. ಜಿಂಕೆ ಮಾಂಸದ ಬಗ್ಗೆ ಉಲ್ಲೇಖ ಇಲ್ಲ ಅನ್ನೋ ವಾದವನ್ನು ಮಾಡಲಾಗುತ್ತೆ. ಅಷ್ಟೇ ಅಲ್ಲ, Sundara Kanda ದ 36ನೇ ಚಾಪ್ಟರ್ನಲ್ಲಿ Sita ಯನ್ನ ಹುಡುಕಿ ಹೋಗಿದ್ದ ಹನುಮಂತ ಅವರು Sita ಯಿಂದ ದೂರವಾಗಿರೋ ರಾಮ ಅತಿಯಾದ ಕಷ್ಟದಲ್ಲಿದ್ದರೂ ಯಾವುದೇ ದುಶ್ಚಟ ಮಾಡಿಲ್ಲ, ಹಾಗೂ ಮಾಂಸಾಹಾರವನ್ನು ತಿನ್ನೋಕೆ ಶುರು ಮಾಡಿಲ್ಲ ಅಂತ Sita ಮುಂದೆ ಹೇಳಿರ್ತಾರೆ. ಇವನ್ನ ಬಿಟ್ಟರೆ ಮತ್ತೆಲ್ಲೂ ಮಾಂಸದ ಬಗ್ಗೆ ಉಲ್ಲೇಖ ರಾಮಾಯಣದಲ್ಲಿ ಇಲ್ಲ ಅಂತ ಹೇಳಲಾಗಿದೆ. ಜೊತೆಗೆ ಇಲ್ಲಿ ಇನ್ನೂ ಒಂದು ವಾದ ಏನು ಅಂದರೆ, ಮಾಂಸ ಅನ್ನೋದು ಕೇವಲ ಪ್ರಾಣಿಗಳ ಮಾಂಸ ಅಂತ ಮಾತ್ರ ಅರ್ಥ ಕೊಡಲ್ಲ, ಅದು ಹಣ್ಣುಗಳ ಮಾಂಸನೂ ಆಗಿರ್ಬೋದು ಅಂತ ವಾದ ಮಾಡ್ತಾರೆ. ದಕ್ಷಿಣ ಭಾರತದ ದೇವಸ್ಥಾನವಾದ ಶ್ರೀರಂಗಂನಲ್ಲಿ ಅರ್ಚಕರು ದೇವರಿಗೆ ಮಾವಿನ ಹಣ್ಣನ್ನು ನೈವೇದ್ಯ ರೂಪದಲ್ಲಿ ಕೊಡುವಾಗ ಆಮ್ರ ಮಾಂಸ ಖಂಡ ಸಮರ್ಪಯಾಮಿ, ಅಂದರೆ ಮಾವಿನ ಮಾಂಸ ಖಂಡವನ್ನು ನಿಮಗೆ ಅರ್ಪಿಸ್ತಾ ಇದ್ದೀವಿ ಅಂತ ಮಂತ್ರವನ್ನು ಹೇಳ್ತಾರೆ. ಸೊ ಮಾಂಸ ಪ್ರಾಣಿ ಹಾಗೂ ಹಣ್ಣು ಸಸ್ಯದಲ್ಲೂ ಕೂಡ ಎರಡರಲ್ಲೂ ಇರುತ್ತೆ. ಸೊ ಮಾಂಸ ಅಂದ ತಕ್ಷಣ ಪ್ರಾಣಿ ಮಾಂಸ ಅಂತಾನೆ ಕನ್ಸಿಡರ್ ಮಾಡೋಕ್ಕೆ ಬರಲ್ಲ. ಹಾಗಾಗಿ ರಾಮಾಯಣದಲ್ಲಿ ಉಲ್ಲೇಖ ಆಗಿರೋ ಮಾಂಸ ಈ ಥರದ ಮಾಂಸನೂ ಇರಬಹುದಲ್ಲ ಅನ್ನೋ ಪ್ರಶ್ನೆಯನ್ನು ಕೂಡ ಮುಂದಿಡಲಾಗತ್ತೆ. ಇದೆಲ್ಲ ಏನೇ ವಾದ ವಿವಾದ ಇದ್ರೂ ಕೂಡ ರಾಮ ಅವರು ಮಾಂಸಾಹಾರ ತಿಂತಾ ಇದ್ರ ಇಲ್ವಾ ಅನ್ನೋದು ಅದ್ರ ಬಗ್ಗೆ ಡಿಬೇಟ್ ಮಾಡೋ ಅಗತ್ಯ ಇವಾಗ ಏನಿದೆ ಅನ್ನೋದೇ ದೊಡ್ಡ ಪ್ರಶ್ನೆ ಇಲ್ಲಿ. ಮಾಂಸಾಹಾರ ತಿಂತಾ ಇದ್ದರೂ ಎಂದಾದರೆ ಏನು ಪ್ರಾಬ್ಲಮ್ ಏನು? ಭಾರತದಲ್ಲಿರುವಂತಹ ದೊಡ್ಡ ಪ್ರಮಾಣದ ಜನ, ಹಿಂದೂ ಧರ್ಮವನ್ನು ಫಾಲೋ ಮಾಡ್ತಿರೋ ಜನ ಮಾಂಸಾಹಾರವನ್ನು ಸೇವನೆ ಮಾಡ್ತಾರೆ. ಅದು ಸುಳ್ಳ. ಸಣ್ಣ ಪುಟ್ಟ ಪರ್ಸೆಂಟೇಜ್ ಅನ್ನಲ್ಲ, 70ರಿಂದ 80% ಭಾರತೀಯರು ಮಾಂಸಾಹಾರವನ್ನು ಸೇವನೆ ಮಾಡ್ತಾರೆ. ಸೊ ದೊಡ್ಡ ಪ್ರಮಾಣದ ಹಿಂದೂಗಳು ಮಾಂಸಾಹಾರವನ್ನು ಸೇವನೆ ಮಾಡ್ತಾರೆ. ನೀವು ಅದು ಕೆಟ್ಟದು ಅದು ಒಳ್ಳೆಯದು ಅಂತ ಡಿಬೇಟ್ ಮಾಡ್ತಾ ಹೋದರೆ ನೀವು ಅಷ್ಟು ದೊಡ್ಡ ಪ್ರಮಾಣದ ಹಿಂದೂಗಳು ಭಾರತೀಯರು ಕೆಟ್ಟ ಆಹಾರವನ್ನು ತಿಂತಿದ್ದಾರೆ ಅಂತ ಹೇಳ್ದಂಗಾಗತ್ತೆ. ಆ ರೀತಿ ಯಾರೂ ಮಾಡೋಕ್ಕೆ ಹೋಗಬಾರ್ದು. ಆಹಾರ ಅವರವರ ವೈಯಕ್ತಿಕ ವಿಚಾರ, ಯಾರಾದರೂ ಅದನ್ನು ಸೇವನೆ ಮಾಡಿಕೊಳ್ಳಿ. ರಾಮ ಅವರು ಕೂಡ ವಿಷ್ಣು ಅವರ ಅವತಾರ ಆದರೂ ಅದು ಮನುಷ್ಯ ರೂಪದ ಅವತಾರ, ಒಬ್ಬ Kshatriya ರಾಜ ಆಗಿದ್ರು. ಅವರು ಮಾಂಸಾಹಾರವನ್ನು ತಿಂದಿರಲಿ, ಸಸ್ಯಾಹಾರವನ್ನು ತಿಂದಿರಲಿ, ಅಥವಾ ಎರಡನ್ನೂ ಸೇವಿಸಿರಲಿ, ಇವಾಗ ಅದು ಡಿಬೇಟ್ ಮಾಡಿಕೊಂಡು ಜಗಳ ಆಡೋ ವಿಚಾರನ? ಸ್ವಲ್ಪನಾದರೂ ಕೂಡ ಮನುಷ್ಯರಿಗೆ ಕಾಮನ್ ಸೆನ್ಸ್, ಸಾಮಾನ್ಯ ಜ್ಞಾನ ಅಥವಾ ಒಂದು ಬುದ್ಧಿಮಟ್ಟದಲ್ಲಿ ಸಮಚಿತ್ತ ಇದೆಲ್ಲ ಬೇಕಲ್ವಾ? ಅವರು ಮಾಂಸಾಹಾರವನ್ನು ತಿಂದಿದ್ರೂ ಅದು ಯಾಕೆ ವಿವಾದ ಆಗಬೇಕು, ತಿಂದಿಲ್ಲ ಅಂದರೂ ಅದು ಯಾಕೆ ವಿವಾದ ಆಗಬೇಕು? ಈ ಮಾನವರು ಈಗ ಭೂಮಿಯ ಭಾರತ ದೇಶದಲ್ಲಿ ವಾಸ ಮಾಡ್ತಿರೋ ಮಾನವರು ಸಾವಿರಾರು ವರ್ಷಗಳಿಂದ ಇಲ್ಲಿ ವಾಸ ಮಾಡ್ತಿದ್ದಾರ, ಇನ್ನೂ ಸಾವಿರಾರು ವರ್ಷಗಳ ಕಾಲ ಇಲ್ಲಿ ಇರ್ತಾರ? ಒಂದು ಧೂಳಿನ ಕಣಕ್ಕೆ ಸಮ, ಇವತ್ತಿರ್ತಾರೆ ನಾಳೆ ಇರೋದಿಲ್ಲ ನಾವೆಲ್ಲ ಅಲ್ವಾ? ಏನೋ ಸುಮ್ಮನೆ ಇದ್ದು ಹೋಗಿ ಬಂದಿರೋದಿದು, ಏನೋ ಜೀವಿಗಳಾಗಿ ಹುಟ್ಟಿದ್ದೀವಿ, ಒಂದು ಉತ್ತಮ ರೀತಿಯಲ್ಲಿ ಬಾಳಬೇಕು ಅಷ್ಟೇ. ಅದು ಬಿಟ್ಕೊಂಡು ಎಷ್ಟೋ ಸಾವಿರ ವರ್ಷಗಳ ಮುಂದೆ ಏನಾಗಿತ್ತು, ಹಾಗಾಗಿತ್ತು, ಹಿಂಗಾಗಿತ್ತು, ಕಣ್ಣಿಗೆ ನೋಡಿದ ಹಾಗೆ ಅದನ್ನು ವರ್ಣನೆ ಮಾಡೋದು, ಬಾಯಿಗೆ ಬಂದಾಗ ಹೇಳಿಕೆಗಳನ್ನು ಕೊಡೋದು, ಒಂದಷ್ಟು ಮನುಷ್ಯರು ಇನ್ನೊಂದಷ್ಟು ಮನುಷ್ಯರ ಭಾವನೆಗಳಿಗೆ ಹರ್ಟ್ ಮಾಡಿ ಮಜಾ ತಗೊಳ್ಳೋದು, ಅದಕ್ಕೆ ಪ್ರತಿಯಾಗಿ ನೀವು ನಮಗೆ ಹರ್ಟ್ ಮಾಡ್ತೀರಾ, ನಾವು ನಿಮಗೆ ಹರ್ಟ್ ಮಾಡ್ತೀವಿ ಅಂತ ಇವರು ರೊಚ್ಚಿಗೇಳೋದು, ಅಶಾಂತಿ. ಮೋಸ್ಟ್ಲಿ ಅಶಾಂತಿಯಿಂದಲೇ ಮನಃಶಾಂತಿಯನ್ನು ಕಾಣೋ ಜನಸಮುದಾಯ ನಾವು ಆಗ್ತಾ ಇದೀವಿ ಅಂತ ಕಾಣುತ್ತೆ. ಅದಕ್ಕೆ ಈ ಇಲ್ಲದೆ ಇರೋ ಪ್ರಶ್ನೆಗಳು, ಕುತೂಹಲಗಳು ಅಥವಾ ವಾದ ವಿವಾದಗಳು, ಚರ್ಚೆಗಳು ನಮಗೆ ಬರುತ್ತೆ. ಕ್ಷುಲ್ಲಕ ಮಾನವರಿಗೆ ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.
ನಮಸ್ತೆ ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.